ನವರಾತ್ರಿಯಲ್ಲಿ ನವದುರ್ಗೆಯರ ಆರಾಧನೆಯನ್ನ ನಾವೆಲ್ಲರೂ ವೈವಿಧ್ಯಮಯವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಸಂಭ್ರಮದಲ್ಲಿ ಮಾಡ್ತೀವಿ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಈ ಒಂಬತ್ತು ದಿನಗಳಲ್ಲಿ ನಾವು ಅಂತರ್ಮನಸ್ಸಿನಲ್ಲಿ ಯಾವ ಗುಣಗಳನ್ನ ಜಾಗೃತ ಮಾಡಿಕೊಂಡಾಗ ಈ ಒಂಬತ್ತು ದೇವಿಯ ಅವತಾರಗಳನ್ನ ನಾವು ಸಂಪೂರ್ಣವಾಗಿ ಅರ್ಥೈಸ್ಕೊಳ್ಳೋದ್ರ ಜೊತೆಯಲ್ಲಿ ದಿನನಿತ್ಯದಲ್ಲಿ ನಮ್ಮ ವ್ಯಕ್ತಿತ್ವದಲ್ಲೂ ಅದನ್ನ ಅಳವಡಿಸ್ಕೊಂಡು ನಮ್ಮ ಜೀವನದಲ್ಲಿ ಒಂದು ಉನ್ನತವಾದ ರೀತಿಯಲ್ಲಿ ಬದುಕೋಕೆ ಸಹಾಯ ಆಗುತ್ತೆ ಅನ್ನೋದನ್ನ ಸ್ವಲ್ಪ ಆಧ್ಯಾತ್ಮಿಕವಾಗಿ ಆರೋಗ್ಯದ ದೃಷ್ಟಿಯಲ್ಲಿ ನೋಡುವ ಪ್ರಯತ್ನವನ್ನ ಮಾಡೋಣ. ನಾವು ನವರಾತ್ರಿಯಲ್ಲಿ ದುರ್ಗೆಯನ್ನ, ಮಹಾಲಕ್ಷ್ಮಿಯನ್ನ, ಮಹಾ ಸರಸ್ವತಿಯನ್ನ ಮೂರು ಮೂರು ದಿನಗಳ ಕಾಲ ಆರಾಧನೆ ಮಾಡ್ತೀವಿ. ಇಲ್ಲಿ ತಾಮಸಿಕ, ರಾಜಸಿಕ ಮತ್ತು ಸತ್ವಗುಣಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಭೂಮಿ, ಸೂರ್ಯ, ಚಂದ್ರರ ಶಕ್ತಿಯನ್ನೇ ನಾವು ಆರಾಧನೆ ಮಾಡ್ತಾ ಇದೀವೇನೋ ಅನ್ನೋ ರೀತಿಯಲ್ಲಿ ಅಷ್ಟು ಒಂದು ಹತ್ತಿರದ ಒಂದು ಭಾವನೆಯಲ್ಲಿ ದೇವಿಯ ಆರಾಧನೆಯನ್ನ ಮಾಡ್ತಾ ಹೋಗ್ತೀವಿ. ಇಲ್ಲಿ ಅಮ್ಮನವರಿಂದ ಶಕ್ತಿ, ಜ್ಞಾನ, ಸಮೃದ್ಧತೆಯನ್ನ ಬೇಡುವ ನಮ್ಮ ಮನಸ್ಸು ಯಾವೆಲ್ಲ ಗುಣಗಳಲ್ಲಿ ನಾವು ಸೂಕ್ಷ್ಮವಾದ ಗಮನವನ್ನ ವಹಿಸ್ತಾ ಹೋದಾಗ ನಿಜ ರೂಪದಲ್ಲಿ ಯಥೇಚ್ಛವಾದ ಒಂದು ಶಕ್ತಿಯ ಅನುಭವ, ಸಮೃದ್ಧತೆಯ ಅನುಭವ ಮತ್ತು ಜ್ಞಾನದ ವೃದ್ಧಿ ಆಗೋಕೆ ಸಾಧ್ಯ ಇದೆ ಅಂತ ಒಂದೊಂದಾಗಿ ಸೂಕ್ಷ್ಮವಾಗಿ ನೋಡೋಣ ಬನ್ನಿ. ಮೊದಲನೇ ದಿನದ ಅವತಾರದ ಕತೆ ನಿಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿರುತ್ತೆ. ಅಮ್ಮನವರು ಶೈಲಪುತ್ರಿಯಾಗಿ ಮೊದಲನೇ ದಿನ ಕಾಣಿಸ್ಕೊಳ್ತಾರೆ ಅಥವಾ ಅವತಾರ ತಾಳ್ತಾರೆ. ಇಲ್ಲಿ ಶೈಲಪುತ್ರಿಯಾಗಿ ಹಿಮವಂತನ ಮಗಳಾಗಿ ಜನ್ಮ ತಾಳಿ ಶಿವನನ್ನ ವರಿಸ್ಬೇಕು ಅನ್ನುವಂತಹ ಒಂದು ಕುತೂಹಲದಲ್ಲಿ, ಆತುರದಲ್ಲಿ ಇರುವಂತಹ ಆ ಪಾರ್ವತಿಯ ಅವತಾರದ ಕಥೆಯ ಜೊತೆ ಜೊತೆಯಲ್ಲೇ ನಾವು ಸೂಕ್ಷ್ಮವಾಗಿ ಏನನ್ನ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಶೈಲ ಅಂದ್ರೆ ಈ ಪರ್ವತದಂತಹ ಒಂದು ಧೃತಿ, ಒಂದು ಸಂಕಲ್ಪ ಶಕ್ತಿ, ಒಂದು ಆತ್ಮವಿಶ್ವಾಸ, ಒಂದು ದೃಢತೆಯನ್ನ ನಮ್ಮ ವ್ಯಕ್ತಿತ್ವದಲ್ಲಿ ನಾವು ರೂಢಿಸ್ಕೊಳ್ಳೋದ್ರ ಜೊತೆಯಲ್ಲಿ ಒಂದು ಪರ್ವತದ ರೀತಿ ಅದು ಹೇಗೆ ಮೇಲ್ಮುಖವಾಗಿ ಬೆಳೀತಾ ಇರೋ ರೀತಿಯಲ್ಲಿ ನಮಗೆ ಕಾಣಿಸುತ್ತೋ ಅದೇ ರೀತಿ ನಾವು ಕೂಡ ನಮ್ಮ ವ್ಯಕ್ತಿತ್ವದಲ್ಲಿ ಉನ್ನತ ಸ್ಥಿತಿಗೆ ಹೋಗುವಂತಹ, ಉನ್ನತವನ್ನು ಪಡೆಯುವ ಕುತೂಹಲವನ್ನು, ಉತ್ಸಾಹವನ್ನು ನಮ್ಮ ವ್ಯಕ್ತಿತ್ವದಲ್ಲಿ ರೂಢಿಸ್ಕೊಳ್ಬೇಕು ಅನ್ನೋದನ್ನ ನಾವಿಲ್ಲಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ಇಲ್ಲಿ ಸ್ಥೂಲವಾಗಿರುವಂತಹ ಒಂದು ಶರೀರವನ್ನ ನಾವು ಗಮನಿಸೋದ್ರ ಜೊತೆಯಲ್ಲಿ ಸೂಕ್ಷ್ಮವಾಗಿರುವ ಶಕ್ತಿಯನ್ನೂ ಕೂಡ ನಾವು ಗಮನಿಸ್ತಾ ಹೋದಾಗ ಮಾತ್ರ ನಮ್ಮ ಪಾತ್ರಕ್ಕೆ ಸಂಪೂರ್ಣ ನಾವು ನ್ಯಾಯ ಒದಗಿಸಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ನಾವು ಇದರಿಂದ ಅರ್ಥ ಮಾಡ್ಕೊಳ್ಬೋದಾಗಿದೆ. ಅಂದ್ರೆ ಒಂದು ಪರ್ವತವನ್ನು ನೋಡಿದಾಗ ಅದು ಸ್ಥಿರವಾಗಿರುವಂತಹ ಏನೋ ಒಂದು ಕಲ್ಲಿನ ರೀತಿ ಅಷ್ಟೇ ಕಾಣುತ್ತೆ. ಆದ್ರೆ ಆಧ್ಯಾತ್ಮಿಕವಾಗಿ ಸೂಕ್ಷ್ಮವಾಗಿ ಗಮನಿಸಿದಾಗ ಆ ಪರ್ವತದಲ್ಲಿರುವಂತಹ ಮಹತ್ತರವಾದ ಶಕ್ತಿ, ಆ ಪೊಟೆನ್ಷಿಯಲ್, ಆ ಸ್ಟ್ರೆಂತ್ ಏನಿದೆ ಅದು ನಮ್ಗೆ ಭಾಸ ಆಗತ್ತೆ. ಅದೇ ತರ ನಮ್ಮೊಳಗಿನಿಂದ ಪ್ರಕಾಶಮಾನವಾದ ಆ ಚೈತನ್ಯ, ಆ ಬೆಳಕನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಅದರಲ್ಲಿರುವ ಆ ತತ್ವವನ್ನ ಜಾಗೃತ ಮಾಡ್ಕೊಳ್ತಾ ಹೋದಾಗ ತುಂಬಾನೇ ಒಂದು ಕಾನ್ಫಿಡೆನ್ಸ್ ಇಂದ, ಒಂದು ಧೃತಿ, ಸಂಕಲ್ಪ, ಧೈರ್ಯದಿಂದ ಮುನ್ನುಗ್ಗಬಹುದು ಅನ್ನೋದನ್ನು ಕೂಡ ನಾವು ಇದರಲ್ಲಿ ಸೂಕ್ಷ್ಮವಾಗಿ ತಿಳ್ಕೊಳ್ಬಹುದು. ಇಲ್ಲಿ ಗಮನಿಸಬೇಕಾಗಿರೋ ಇನ್ನೊಂದು ವಿಶೇಷವಾದ ವಿಷಯ ಇದೆ. ಶೈಲಪುತ್ರಿ ತಾಯಿಯ ರೂಪವನ್ನು ನೋಡಿದಾಗ ಆಕೆ ನಂದಿ ಅಂದ್ರೆ ಬುಲ್ ಅಂತೀವಿ, ಅದ್ರ ಮೇಲೆ ಆಸೀನಲಾಗಿದ್ದಾಳೆ. ಇಲ್ಲಿ ನಮ್ಗೆಲ್ರಿಗೂ ಗೊತ್ತಿದೆ, ನಂದಿ ಅಂದ್ರೆ ಧರ್ಮದ ಸಂಕೇತ ಅದು. ಸೊ ಧರ್ಮ ಮಾರ್ಗದಲ್ಲಿ ನಾವು ಈ ಪಥವನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋದು ತುಂಬಾ ಮುಖ್ಯವಾದ ವಿಷಯ. ಇಲ್ಲಿ ನಾವು ಪ್ರತಿನಿತ್ಯ ದೇವಿಗೆ ಬೇರೆ ಬೇರೆ ಪೂಜೆಗಳನ್ನ ಮಾಡ್ತೀವಿ, ನೈವೇದ್ಯ ಕೊಡ್ತೀವಿ. ಆದ್ರೆ ಭಗವಂತನಿಗೆ ಏನನ್ನ ನಾವು ಆ್ಯಕ್ಚುಲಿ ಆಫರ್ ಮಾಡೋಕ್ಕೆ ಸಾಧ್ಯ? ನಮ್ಮ ಒಂದು ರೈಟ್ ಆ್ಯಕ್ಷನ್ಸ್, ನಮ್ಮ ನ್ಯಾಯಬದ್ಧವಾದಂತಹ ಕ್ರಿಯೆಗಳು, ಕರ್ಮ ಮತ್ತು ನಮ್ಮ ವಿಚಾರಗಳು, ಅದನ್ನ ಈ ಧರ್ಮಪಥದಲ್ಲಿ ನಾವು ಆಕೆಗೆ ಸಮರ್ಪಣೆ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು. ಇನ್ನು ಎರಡನೆಯ ಸುಂದರವಾದ ಅವತಾರದಲ್ಲಿ ಅಮ್ಮ ಬ್ರಹ್ಮಚಾರಿಣಿಯಾಗಿ ಕಾಣಿಸ್ಕೊಳ್ತಾರೆ. ಶಿವನನ್ನ ಒಲಿಸ್ಕೊಳ್ಳೋಕೆ ಕಠೋರವಾದ ತಪಸ್ಸನ್ನ ಪಾರ್ವತಿ ಮಾಡೋ ಕತೆ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಇಲ್ಲಿ ಆ ಒಂದು ಅಗ್ನಿತತ್ವವನ್ನ ಜಾಗೃತ ಮಾಡ್ಕೊಳ್ತಾ ಮಾಡುವಂತಹ ತಪಸ್ಸಿನ ಆ ಕಥೆಯ ಹಿಂದೆ ನಮಗೆ ಸೂಕ್ಷ್ಮವಾಗಿ ತಿಳ್ಕೊಳ್ಳೋಕೆ ಹಲವಾರು ಸುಂದರವಾದ ವಿಷಯಗಳಿವೆ. ಅಮ್ಮನವರ ಆ ಒಂದು ಶಕ್ತಿಯನ್ನ ನಾವು ಗಮನಿಸ್ತಾ ಇದ್ದಾಗ ಆಕೆಯ ಸೌಮ್ಯ ರೂಪ, ಆದ್ರೆ ಅಷ್ಟು ಕಠೋರವಾದ ಒಂದು ತಪಸ್ಸು, ಇದು ಎರಡನ್ನೂ ಗಮನಿಸಿದಾಗ ಯಾವ ರೀತಿ ಆ ಒಂದು ಮಾರ್ಗದಲ್ಲಿ ಆ ಒಂದು ಪಾವಿತ್ರತೆಯನ್ನ ನಾವು ಕೂಡ ರೂಢಿಸ್ಕೊಳ್ಬೇಕಾಗತ್ತೆ. That purity, ಆ ಪವಿತ್ರವಾದ ಅಂಶವನ್ನ ನಾವು ನಮ್ಮ ವ್ಯಕ್ತಿತ್ವದಲ್ಲಿ ನಮ್ಮೊಳಗಡೆ ನಾವು ಅನುಭವಿಸೋಕೆ ಶುರು ಮಾಡಿದಾಗ ಎಲ್ಲವೂ ನಮಗೆ ಹೊಸದಾಗಿ ಕಾಣೋಕ್ಕೆ ಶುರುವಾಗತ್ತೆ. ಅಂದ್ರೆ ಏನೆಲ್ಲ ಈ ಹಿಂದೆ ಕಠೋರವಾದ ಕಷ್ಟಗಳನ್ನ ನಾವು ಅನುಭವಿಸಿದೀವೋ ಅಥವಾ ಯಾವುದೆಲ್ಲ ನಮಗೆ ತುಂಬಾ ಕಷ್ಟಕರ ಅಂತ ಅನ್ಸುತ್ತೋ ಅದೆಲ್ಲವೂ ನಮ್ಮ ಒಳಗಡೆ ಆ ಮುಗ್ಧತೆ ಇದ್ರೆ, ಆ ಪಾವಿತ್ರತೆ ಇದ್ರೆ ಎಲ್ಲವೂ ಈ ಒಂದು ಉನ್ನತವಾದ ಅರಿವಿನ ಮೂಲಕ ಸುಂದರವಾಗಿ ಆನಂದಮಯವಾಗಿ ಕಾಣುತ್ತೆ ಮತ್ತು ಅನುಭವಿಸೋಕ್ಕೂ ಕೂಡ ಸಾಧ್ಯ ಇದೆ ಅನ್ನೋದನ್ನ ಬ್ರಹ್ಮಚಾರಿಣಿಯ ಆರಾಧನೆಯನ್ನ ಮಾಡ್ತಾ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ಇಲ್ಲಿ ಬ್ರಹ್ಮಚಾರಿಣಿ ತಾಯಿಗೆ ನಾವು ನಮ್ಮ ಆ ಪವಿತ್ರವಾದ ಅಂಶವನ್ನ ಮಾತ್ರ ಸಮರ್ಪಣೆ ಮಾಡೋಕೆ ಸಾಧ್ಯ, ಇನ್ನೇನ್ ಕೊಡಕ್ ಸಾಧ್ಯ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರುವಂತಹ ಜಗನ್ಮಾತೆಗೆ ಅಲ್ವಾ? ಇನ್ನು ಮೂರನೇ ಅವತಾರ ಚಂದ್ರಘಂಟ. ಚಂದ್ರನನ್ನೇ ತನ್ನ ಹಾರದಲ್ಲಿ ಅಲಂಕಾರದ ವಸ್ತುವಾಗಿ ಉಪಯೋಗಿಸುವಂತಹ, ನವವಧುವಾಗಿ ಶಿವನನ್ನ ವರಿಸೋಕೆ ಸಿದ್ಧವಾಗಿರುವಂತಹ ಆ ಪಾರ್ವತಿಯ ಕಥೆಯಲ್ಲಿ ನಾವು ಹಲವಾರು ಸುಂದರವಾದ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಬಹುದು. ಸ್ವಲ್ಪ ಆಳವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ತುಂಬಾ ಸರಳವಾಗಿ ಅದನ್ನ ನಾವು ಹೇಗೆ ರೂಢಿಸ್ಕೊಳ್ಬಹುದು ಅಂತ ನೋಡೋಕ್ ಶುರು ಮಾಡಿದಾಗ ಘಂಟಾನಾದ ನಮ್ಗೆಲ್ರಿಗೂ ಗೊತ್ತೇ ಇದೆ, ಒಂದು ಅರಿವು, ಅವೇರ್ನೆಸ್, ಅಲರ್ಟ್ ಆಗಿರುವಂತಹ ಒಂದು ಎನರ್ಜಿಯನ್ನ ಸೂಚಿಸುತ್ತೆ. ಇಲ್ಲಿ ನಾವು ಆ ಅಲರ್ಟ್ನೆಸ್ ಜೊತೆಯಲ್ಲಿ ನವವಧು ಅಂದ್ರೆ ಹೇಗಿರ್ತಾರೆ, ಮದುವೆಗೆ ರೆಡಿಯಾಗಿದೆ ಒಂದು ಹೆಣ್ಮಗು ಅಂದ್ರೆ ಎಷ್ಟು ಅಲಂಕಾರ, ಎಷ್ಟು ಸಂಭ್ರಮ, ಆಕೆಯ ಆ ಒಂದು ರೂಪವನ್ನು ನೋಡಿದ್ರೇನೆ ನಮ್ಗೆ ಅನುಭವಕ್ಕೆ ಬರುತ್ತೆ. ಸೊ ಇಲ್ಲಿ ಸೂಕ್ಷ್ಮವಾಗಿ ನಾವು ಆ ಒಂದು ನಾದ ಹೇಗೆ ಇಡೀ ಬ್ರಹ್ಮಾಂಡದಲ್ಲೇ ಆ ಒಂದು ಸುನಾದ ಹರಡಿದೆಯೋ, ಅಂದ್ರೆ ಒಂದ್ಸತಿ ನಾವು ಒಂದು ಬೆಲ್ ಅಥವಾ ಗಂಟೆ ಹೊಡೆದ್ರೆ ಅದ್ರ ವೈಬ್ರೇಷನ್ ಹೇಗೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೋ ಆ ಥರ ಅರಿವು ಎಲ್ಲ ಕಡೆ ಸೂಕ್ಷ್ಮವಾಗಿ ಸ್ಪ್ರೆಡ್ ಆಗ್ತಾ ಇದ್ದ ಹಾಗೆ ನಿಜವಾದ ಸೌಂದರ್ಯ ಅಂದ್ರೆ ಏನು ಅನ್ನೋ ಅಲರ್ಟ್ನೆಸ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ನಮ್ಮಲ್ಲಿ ತುಂಬ ಜನಕ್ಕೆ, ತುಂಬ ಜನ ಯಂಗ್ಸ್ಟರ್ಸ್ಗೆ ಎಸ್ಪೆಷಲಿ, ನಾನು ಸುಂದರವಾಗಿದ್ದೀನಿ, ನೋಡೋಕೆ ಚೆನ್ನಾಗಿದ್ದೀನಿ ಅಥವಾ ಚೆನ್ನಾಗಿಲ್ಲ, ನಾನು ನೋಡೋಕ್ಕೆ ಸ್ವಲ್ಪನೂ ಚೆನ್ನಾಗಿಲ್ಲದೆ ಇರೋದ್ರಿಂದ ನಂಗೆ ಆತ್ಮವಿಶ್ವಾಸನೇ ಇಲ್ಲ, ನಮ್ಮಂಥವ್ರಿಗೆಲ್ಲ ಇದು ಹೇಗೆ ಸಾಧ್ಯ, ಅಥವಾ ಇನ್ನೊಬ್ಬರನ್ನ ಜಡ್ಜ್ ಮಾಡೋದು, ಅವ್ರು ನೋಡೋಕೆ ಹಾಗಿದ್ದಾರೆ, ನೋಡೋಕೆ ಹೀಗಿದ್ದಾರೆ ಅಂತ ಒಂದು ದಿನದಲ್ಲಿ ನಾಲ್ಕೈದು ಸತಿ ಆದರೂ ಯಾರ ಬಗ್ಗೆ ಆದರೂ ಅವ್ರ ರೂಪದ ಬಗ್ಗೆ ಏನೋ ಒಂದು ಕಮೆಂಟ್ ಮಾಡೋದೇ ರೂಢಿ ಆಗೋಗಿರುತ್ತೆ. ಆದರೆ ನಿಜವಾದ ಸೌಂದರ್ಯ ಅನ್ನೋದು ಹೇಗೆ ಚಂದ್ರ ಮನಸ್ಸನ್ನು ಪ್ರತಿಬಿಂಬಿಸ್ತಾನೆ, ನಿಮಗೆ ಗೊತ್ತಿದೆ. ಸೊ ನಿಜವಾದ ಸೌಂದರ್ಯವನ್ನ ನಾವು ಆ ಇನ್ನರ್ ಬ್ಯೂಟಿಯನ್ನ ನೋಡೋದ್ರ ಮೂಲಕ, ನಮ್ಮ ಅಂತರ್ಮನಸ್ಸಿನ ಆ ಸೌಂದರ್ಯವನ್ನ ಜಾಗೃತ ಮಾಡೋದ್ರ ಮೂಲಕ ಆ ಒಂದು ನಿಜವಾದ ಸೌಂದರ್ಯವನ್ನ ಅನುಭವಿಸೋಕ್ಕೂ ಸಾಧ್ಯ ಮತ್ತು ನೋಡೋಕ್ಕೂ ಸಾಧ್ಯ ಅನ್ನೋದನ್ನ ಇದು ಸಾರಿ ಹೇಳುತ್ತೆ. ಎಲ್ಲಿಲ್ಲ ಸೌಂದರ್ಯ? ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ್ರೆ ವಿಶ್ವದಲ್ಲಿ ಎಲ್ಲೆಡೆ ಸೌಂದರ್ಯವನ್ನ ತಾಯಿ ತುಂಬಿ ಇಟ್ಟಿದ್ದಾಳೆ. ಒಂದು ಮರ, ಗಿಡ, ಹೂವ, ಒಂದು ಚಿತ್ತಾರದ ಚಿಟ್ಟೆ ಅಥವಾ ಮೀನಿನ ಬಣ್ಣಗಳು ಎಲ್ಲಿಲ್ಲ. ಆದ್ರಿಂದ ಆ ಸೌಂದರ್ಯವನ್ನು ನೋಡುವ ದೃಷ್ಟಿಯನ್ನ ನಾವು ಜಾಗೃತವಾದ ಮನಸ್ಥಿತಿಯಿಂದ ಅಂತರ್ಮನಸ್ಸಿನ ಸೌಂದರ್ಯದ ಮೂಲಕ ಅನುಭವಿಸಬೇಕು ಅನ್ನೋದನ್ನು ಕೂಡ ಚಂದ್ರಘಂಟ ತಾಯಿಯ ಮೂರನೆಯ ಅವತಾರ ನಮಗೆ ಸಾರಿ ಹೇಳುತ್ತೆ. ಇನ್ನು ನಾಲ್ಕನೆಯ ಅವತಾರ ತುಂಬಾ ಸುಂದರವಾದದ್ದು ಕೂಷ್ಮಾಂಡ. ನಮಗೆ ಗೊತ್ತೇ ಇದೆ, ಕೂಷ್ಮಾಂಡ ಅಂದ್ರೆ ಬೂದು ಕುಂಬಳಕಾಯಿಗೆ ನಾವು ಸಂಸ್ಕೃತದಲ್ಲಿ ಕೂಷ್ಮಾಂಡ ಅಂತ ಹೇಳ್ತೀವಿ. ಅದನ್ನ ನಾವು ದೃಷ್ಟಿ ತೆಗಿಯೋಕೆ ಅಥವಾ ಕೆಟ್ಟ ಎನರ್ಜಿಯನ್ನು ತೆಗಿಯೋಕೆ ಉಪಯೋಗಿಸ್ತೀವಿ. ಯಾಕಂದ್ರೆ ಅದರಲ್ಲಿ ಪ್ರಾಣಶಕ್ತಿ ಯಥೇಚ್ಛವಾಗಿದೆ ಅನ್ನೋದು ನಮ್ಗೆ ಗೊತ್ತಿದೆ. ಸೊ ಈ ಅವತಾರದ ಈ ಹೆಸರನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ನಾವು ಈ ಒಂದು ಚೇತನ ಏನಿದೆ, ಕಾನ್ಷಿಯಸ್ನೆಸ್, ಪ್ರಾಣ, ಎನರ್ಜಿ ಎಲ್ಲೆಡೆ ಏನು ಆವರಿಸಿದೆ ಬ್ರಹ್ಮಾಂಡದಲ್ಲಿ, ಅದರ ಕಡೆ ಸೂಕ್ಷ್ಮವಾದ ಒಂದು ಅರಿವನ್ನ ಮೂಡಿಸ್ಕೊಳ್ಳುವಂತಹ ಸುಂದರವಾದ ಸಂದೇಶವನ್ನ ಸಾರಿ ಹೇಳುತ್ತೆ. ಇಲ್ಲಿ ನಮ್ಮ ಸ್ಕೂಲ್ನಲ್ಲೋ ಕಾಲೇಜಲ್ಲೋ ಬಯಾಲಜಿ ಬುಕ್ಕಲ್ಲಿ ಈ ಚೈತನ್ಯದ ಬಗ್ಗೆ, ಚೇತನದ ಬಗ್ಗೆ ಅಥವಾ ಅರಿವಿನ ಬಗ್ಗೆ ಅಥವಾ ಪ್ರಾಣಶಕ್ತಿ ಬಗ್ಗೆ ಹೇಳಿಲ್ಲ ಅಂದ ತಕ್ಷಣ ಅದು ಇಲ್ಲ ಅಂತ ಅಲ್ಲ. ನಾವು ಯಾವಾಗ ಸೂಕ್ಷ್ಮವಾಗಿ ನಮ್ಮ ದೇಹದಲ್ಲಿರುವ ಶಕ್ತಿ, ನಮ್ಮ ಮನಸ್ಸಿನಲ್ಲಿರುವ ಶಕ್ತಿ, ಆ ಎಲ್ಲ ಸೂಕ್ಷ್ಮ ಅಂಶಗಳು ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲವೂ ಪ್ರಕಟವಾಗಿರುವ ಹಾಗೆ ಹೇಗೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂತಹ ಶಕ್ತಿಯನ್ನ ಜಾಗೃತ ಮಾಡ್ಕೊಂಡಿದ್ದೇ ಆದ್ರೆ ಆಗ we can travel beyond the mind ಅಂತ ಹೇಳ್ತೀವಿ. ಅಂದ್ರೆ ಆ ಮನಸ್ಸಿನ ಆ ಎಲ್ಲ ಗೋಜು ಗೊಂದಲಗಳನ್ನ ಮೀರಿ ಒಂದು ಸ್ಥಿತಿಗೆ ಹೋದಾಗ ಅಲ್ಲಿ ನಮಗೆ ಅನುಭವಕ್ಕೆ ಬರುವಂತಹ ಆನಂದ, ಆ ಅನಂತತೆಯ ಅನುಭವ ಏನಿದೆ ಅದೆಲ್ಲವನ್ನು ಆ ಒಂದು ಕೂಷ್ಮಾಂಡ ದೇವಿಯ ಆರಾಧನೆ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ಸೊ ಕೂಷ್ಮಾಂಡ ದೇವಿಯ ಆರಾಧನೆಯಲ್ಲಿ ನಾವು ಇನ್ನೇನು ಆ ಜಗನ್ಮಾತೆಗೆ ಆಫರ್ ಮಾಡಬಹುದು? ಈ ಒಂದು ಪ್ರಾಣಶಕ್ತಿಯನ್ನ ನಮ್ಮೊಳಗಡೆ ಆ ಚೇತನವನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಲಿ, ಜಾಗೃತ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಅದರ ಇಂಟರ್ ಕನೆಕ್ಟೆಡ್ನೆಸ್, ಆ ಬೆಸುಗೆಯನ್ನ ಎಲ್ಲೆಡೆ ವಿಶ್ವದಾದ್ಯಂತ ನಮ್ಮ ಅನುಭವದೆಲ್ಲೆಡೆಗೂ ಅದನ್ನ ಸೂಕ್ಷ್ಮವಾಗಿ ಗಮನಿಸೋದ್ರ ಮೂಲಕ ಆ ಒಂದು ಅರಿವನ್ನೇ ಆಕೆಗೆ ನಾವು ಸಮರ್ಪಣೆ ಮಾಡ್ಬೋದಾಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಸೊ ಈ ಅರಿವಿನಿಂದ ನಾವೇ ಆ ಎನರ್ಜಿ, ಅದ್ರ ಬಗ್ಗೆ ಸೂಕ್ಷ್ಮ ಗಮನಿಸ್ತಾ ಗಮನಿಸ್ತಾ we are that bundle of energy ಅನ್ನೋದನ್ನ ನಾವು ಗಮನಿಸಬಹುದಾಗಿದೆ. ಇನ್ನು ಅತ್ಯಂತ ಸುಂದರವಾದ ಐದನೆಯ ಅವತಾರ ಸ್ಕಂದಮಾತಾ. ಎಷ್ಟು ಅದ್ಭುತವಾಗಿದೆ. ಆಕೆ ಆ ಒಂದು ಚಿತ್ರಪಟವನ್ನು ನೋಡ್ತಾ ಇದ್ರೇನೆ ಎಷ್ಟೆಲ್ಲ ವಿಷಯಗಳು ನಮ್ಮಲ್ಲಿ ಎಷ್ಟು ಒಂದು ಪ್ರೀತಿ ಆನಂದದಿಂದ ಜಾಗೃತ ಆಗುತ್ತೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಮ್ಮನವರು ಸ್ಕಂದನನ್ನ, ಷಣ್ಮುಗನನ್ನ, ಸುಬ್ರಹ್ಮಣ್ಯನನ್ನ ತೊಡೆ ಮೇಲೆ ಇರಿಸ್ಕೊಂಡು ಕೂತಿದ್ದಾರೆ. ಇಲ್ಲಿ ಎಂಥ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್ ಆಫ್ ಎನರ್ಜಿ. ಒಂದು ಅಮ್ಮನವರು ಮಮತೆ, ಪ್ರೀತಿ, ಶಾಂತಿ, ಸೌಹಾರ್ದತೆಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರೆ ನಮ್ಗೆಲ್ರಿಗೂ ಗೊತ್ತೇ ಇದೆ, ಸುಬ್ರಹ್ಮಣ್ಯ ಎಲ್ಲ ದೇವತೆಗಳ ಸೇನಾಧಿಪತಿ, ಆರ್ಮಿ ಚೀಫ್ ತರ. ಸೊ ಅಧರ್ಮದ ವಿರುದ್ಧ ಹೋರಾಡುವಂತಹ ಶಕ್ತಿ ಏನಿದೆ, ಆ ಒಂದು ಎನರ್ಜಿ ಏನಿದೆ, ಅದನ್ನ ಷಣ್ಮುಗನ ಮೂಲಕ ನಾವು ರೆಪ್ರೆಸೆಂಟೇಷನ್ ನೋಡೋದಾದ್ರೆ, ಅಥವಾ ಆ ಪ್ರೊಟೆಕ್ಷನ್ ಎನರ್ಜಿ, ಆ ಸುರಕ್ಷತೆ ರಕ್ಷಣೆಯ ಎನರ್ಜಿ, ಆ ಒಂದು ಧೈರ್ಯದ ಶಕ್ತಿಯನ್ನ ಗಮನಿಸೋದಾದ್ರೆ, ಈ ಥರದ್ದೊಂದು ಸಾಮರ್ಥ್ಯವಿದೆ ನನ್ನ ಜೊತೆಯಲ್ಲಿ ಇದೆ ಅನ್ನುವಂತಹ ಆ ಪ್ರೈಡ್, ಆ ಗರ್ವ ಏನಿದೆ, ಆ ಗತ್ತೇನಿದೆ, ಅದು ತಾಯಿಯ ಮುಖಭಾವದಲ್ಲಿ ನಾವು ಗಮನಿಸಬಹುದಾಗಿದೆ. ಇದೆಲ್ಲವೂ ನಮ್ಮ ಒಳಗಡೆ ಕೂಡ ನಡೆಯುವಂತಹ ವಿಚಾರಗಳಲ್ವಾ ಸೂಕ್ಷ್ಮವಾಗಿ ನೋಡಿದ್ರೆ. ಅಂದ್ರೆ ನಾವು ಸೌಮ್ಯವಾಗಿ, ಪ್ರೀತಿಯಿಂದ, ಸಾತ್ವಿಕವಾಗಿ, ಆನಂದದಿಂದ ಇರುವ ನಾವು ನಮ್ಮೊಳಗಡೆ ಅಧರ್ಮದ ವಿರುದ್ಧ ಹೋರಾಡುವಂತಹ ಆ ಒಂದು ಶಕ್ತಿ, ಆ ಒಂದು ಧೈರ್ಯ, ಆ ಒಂದು ಸ್ಪಷ್ಟತೆ, ಜ್ಞಾನ, ಇದೆಲ್ಲವನ್ನು ಜಾಗೃತ ಮಾಡಿಕೊಂಡು ಅದು ಯಾವಾಗ್ಲೂ ನನ್ನ ಜೊತೆಯಲ್ಲಿ ಇದೆ ಅನ್ನುವಂತಹ ಗರ್ವದಲ್ಲಿ ನಾವು ಸಮಾಧಾನದಲ್ಲಿ ಕೂತಿದ್ದಾಗ ನಮಗೆ ಅಹಂ ಇದಿದೆ ಅನ್ನುವಂತಹ ಇನ್ನೊಂದಷ್ಟು ಅಜ್ಞಾನವನ್ನ ಅಥವಾ ದರ್ಪವನ್ನು ಕೊಡಬಾರ್ದು. ಅದಿದ್ರೂ ಕೂಡ ನಮ್ಮ ಎಕ್ಸ್ಪ್ರೆಷನ್ ಹೇಗಿರ್ಬೇಕು, ನಮ್ಮ ಒಂದು ಎನರ್ಜಿ ಯಾವ ರೀತಿ ಇರಬೇಕು, ನಮ್ಮ ಸಂಬಂಧ ಹೇಗಿರ್ಬೇಕು ಸಮಾಜದಲ್ಲಿ, ಪ್ರೀತಿ ಭರಿತವಾಗಿರ್ಬೇಕು. ನೋಡಿದವ್ರಿಗೆ ಓ ಎಷ್ಟು ಸೌಮ್ಯ ಸಮಾಧಾನವಾಗಿದ್ದಾರೆ ಅಂತ ಅನ್ನಿಸ್ಬೇಕು. ಆದ್ರೆ ಒಳಗಡೆ ಆ ಒಂದು ಸ್ಟ್ರೆಂತ್, ಆ ಒಂದು ಪ್ರೊಟೆಕ್ಷನ್, ಆ ಫಿಯರ್ಲೆಸ್ನೆಸ್ ಯಥೇಚ್ಛವಾಗಿರ್ಬೇಕು. ಸೊ ಅಮ್ಮನವರು ಕೇವಲ ನಾನು ಏನು ಅನ್ನೋದಷ್ಟೇ ಅಲ್ಲ, ನಾವು ಯಾವ ರೀತಿ ಇರಬೇಕು, ಹೇಗೆ ಯೋಚನೆ ಮಾಡಬೇಕು, ನಮ್ಮ ವಿಚಾರಧಾರೆ ಹೇಗಿರಬೇಕು, ಯಾವೆಲ್ಲ ಕ್ವಾಲಿಟೀಸ್ ಬೇಕು ನಮ್ಮ ಒಳಗಡೆ ಇರುವಂತಹ ನಕಾರಾತ್ಮಕತೆಯನ್ನ ಗೆಲ್ಲೋಕೆ ಅನ್ನೋದನ್ನ ಎಷ್ಟು ಸರಳವಾಗಿ ಅದ್ಭುತವಾಗಿ ಈ ಒಂದು ನವರಾತ್ರಿ ಅವತಾರಗಳಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಇದ್ರೇನೆ ರೋಮಾಂಚನ ಆಗುತ್ತೆ ಅಲ್ವಾ? ಸೊ ಈ ಒಂದು ಐದನೇ ಅವತಾರದಲ್ಲಿ ನಾವು ಅಮ್ಮನವರಿಗೆ ಆ ಒಂದು ಆ ಶಕ್ತಿ ಏನಿದೆ, ಆ ಪ್ರೊಟೆಕ್ಷನ್, ಆ ಫಿಯರ್ಲೆಸ್ನೆಸ್ ಏನಿದೆ, ಆ ಒಂದು ಧರ್ಮಕ್ಕೆ ನಿಲ್ಲುವಂತಹ ಒಂದು ಸಾಮರ್ಥ್ಯ ಏನಿದೆ, ಆ ಒಂದು ಸಂಕಲ್ಪ ಏನಿದೆ, ಆ ಒಂದು ಶಕ್ತಿಯನ್ನು ನಮ್ಮಲ್ಲಿ ಏನ್ ಜಾಗೃತ ಮಾಡ್ತಾರೆ, ಆ ಒಂದು ಸೇವೆಯನ್ನೇ ಆಕೆಗೆ ಸಮರ್ಪಣೆ ಮಾಡ್ಬೋದಾಗಿದೆ. ಇನ್ನು ಆರನೇ ಅವತಾರದಲ್ಲಿ ನಾವು ಕಾತ್ಯಾಯಿನಿಯಾಗಿ ಅಮ್ಮನವರನ್ನು ನೋಡ್ತೀವಿ. ಇಲ್ಲಿ ಕಾತ್ಯಾಯಿನಿಯ ಅವತಾರದ ಕತೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಮಹರ್ಷಿಗಳೊಬ್ಬರು ಅಮ್ಮನನ್ನೇ ನನ್ನ ಪುತ್ರಿಯಾಗಿ ಬಾತಾಯಿ ಅಂತ ಬೇಡ್ಕೊಂಡಾಗ ಆ ಋಷಿಯ ಹೆಸರನ್ನೇ ತಾನು ಕಾತ್ಯಾಯನ ಮಹರ್ಷಿಗಳ ಹೆಸರನ್ನೇ ತಾನು ಪಡೆದುಕೊಂಡು ಕಾತ್ಯಾಯಿನಿಯಾಗಿ ಬರ್ತಾಳೆ. ಅಂಥ ಕರುಣಾಮಯಿ ತಾಯಿ. ಇಲ್ಲಿ ನೋಡಿ ಎಷ್ಟು ಹತ್ತಿರದ ಸಂಬಂಧ ನಮಗೆ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರುವ ಜಗನ್ಮಾತೆಯ ಜೊತೆ ಪ್ರೀತಿ ತೋರಿಸಿದಾಗ ನನ್ನ ಮಗುವಾಗೆ ನನ್ನ ಮಗಳಾಗೆ ಬರ್ತಾಳೆ ಅನ್ನೋ ಭಾವನೆ ಇದೆಯಲ್ಲ, ಅದು ಎಂಥ ಸುಂದರವಾಗಿದೆ ಅಲ್ವಾ? ಸೊ ಇಲ್ಲಿ ಜಗನ್ಮಾತೆಯನ್ನ ನಾವು ಅದಾಗಿ ಇದಾಗಿ ಹೀಗೆ ಹಾಗೆ ನೋಡಿ ಕೊನೆಗೆ ನಾವೇ ಆಗಿ ನೋಡೋದು, as we embody those qualities, ಅದನ್ನ ಮೈರೂಡಿಸ್ಕೊಂಡಾಗ ನಮ್ಮಲ್ಲೇ ಆ ಗುಣಗಳನ್ನ ನೋಡೋದು, ನಮ್ಮ ಮೂಲಕ, ನಮ್ಮ ಮಕ್ಕಳ ಮೂಲಕ, ನಮ್ಮ ಕೆಲಸ ಕಾರ್ಯಗಳ ಮೂಲಕ ನೋಡೋದು ಎಂಥ ಒಂದು ಆನಂದಕರವಾದಂತಹ ಸಂಗತಿ. ಇಲ್ಲಿ ಈ ಡಿಸೈರ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಕಾತ್ಯಾಯಿನಿ ಅವತಾರದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ನಮ್ಮೆಲ್ರಿಗೂ ಅದು ಬೇಕು, ಇದು ಬೇಕು, ಇದು ಪಡ್ಕೋಬೇಕು, ಆ ಗೋಲ್ ಅಚೀವ್ ಮಾಡ್ಬೇಕು, ಇದು ಎಲ್ಲರ ಮನಸ್ಸಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಈ ಒಂದು ಆಸೆಯನ್ನ ನಾವು ಭೇದಿಸ್ಬೇಕಾದ್ರೆ ಯಾವ ರೀತಿ ಇರಬೇಕು ಅದನ್ನು ಕೂಡ ನಾವು ಈ ಅವತಾರದಲ್ಲಿ ದೇವಿ ಆರಾಧನೆ ಮಾಡ್ಕೊಂಡು ತಿಳ್ಕೊಳ್ಬೋದಾಗಿದೆ. ಅಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾವೇನೋ ಗುರಿ ಪಡಿಬೇಕು ಅಂತ ತುಂಬಾ ಆತುರತೆಯಿಂದ, ಗಾಬರಿಯಿಂದ, ವಿಪರೀತ ಮಾನಸಿಕವಾಗಿ ಏರಿಳಿತಗಳನ್ನ ಅನುಭವಿಸಿ ಆ ಮನಸ್ಥಿತಿಯ ಹಾಳಾಗಿ ಅದನ್ನು ಪಡ್ಕೊಂಡ್ಮೇಲೆ ಮತ್ತೆ ಅದು ಪಡ್ಕೊಂಡ್ಬಿಟ್ವಿ ಅನ್ನೋ ಆನಂದ ತುಂಬಾ ತಾತ್ಕಾಲಿಕ. ನೀವು ಈ ಜರ್ನಿಯಲ್ಲೇ ನಿಮ್ಮ ಮನಸ್ಥಿತಿಯನ್ನ ವಿಪರೀತ ಹಾಳು ಮಾಡ್ಕೊಂಡ್ಬಿಟ್ಟಿದ್ರೆ ಆಮೇಲೆ ಆನಂದವನ್ನ ಆಳವಾಗಿ ಅನುಭವಿಸೋಕೆ ಸಾಧ್ಯ ಇಲ್ಲ ಅಂತ. ಅದೇ ತರ ಅಮ್ಮನವ್ರು ಹೇಳ್ತಾರೆ, ನಿನಗೆ ಏನಾದ್ರೂ ಸಂಕಲ್ಪ ಇದ್ರೆ, ಗುರಿ ಸಾಧನೆ ಮಾಡ್ಬೇಕಾಗಿದ್ರೆ ಯಾವ ರೀತಿ ಆ ಒಂದು ಸಮಾಧಾನ, ಪ್ರೀತಿ, ಸೌಮ್ಯತೆ, ಆ ದೃಢ ಸಂಕಲ್ಪ ಮತ್ತು ಅದಕ್ಕೆ ಬೇಕಾಗುವಂತ ಶಿಸ್ತು ಇದೆಲ್ಲವನ್ನು ರೂಢಿಸ್ಕೊಂಡು ಮತ್ತೆ ಆ ಒಂದು ಅಚೀವ್ಮೆಂಟ್ ಮಾಡ್ತಾ ಇದ್ದ ಹಾಗೆ ಆ ಗುಣಗಳೆಲ್ಲ ನೀನ್ ಆಗ್ಬಿಡ್ಬೇಕು ಅಂತ. ಎಷ್ಟೋ ಸತಿ ಕಷ್ಟಗಳು, ಸಂಘರ್ಷಗಳು ಬಂದಾಗ ನಾವು ಎಷ್ಟೋ ಹೆಮ್ಮೆ ಪಡ್ತೀವಿ. ಕೆಲವು ಸತಿ ಹಿಂದಿರ್ಗ್ ನೋಡಿದಾಗ ಆ ಕಷ್ಟ ಬಂದಿದ್ದು ಒಳ್ಳೇದಾಯ್ತು, ಯಾಕಂದ್ರೆ ಅದರಿಂದ ನಾನು ಈ ಗುಣಗಳನ್ನೆಲ್ಲ ಮೈರೂಡಿಸ್ಕೊಂಡೆ, ಇಲ್ಲಾಂದ್ರೆ ನಂಗೆ ಇದು ಕಲಿಯಕ್ಕೆ ಆಗ್ತಾ ಇರ್ಲಿಲ್ಲ, ಇದನ್ನ ಹ್ಯಾಂಡಲ್ ಮಾಡಕ್ ಗೊತ್ತೇ ಆಗ್ತಿರ್ಲಿಲ್ಲ ಅಂತಲ್ವಾ. ಸೊ ಅದೇ ಅಂಶವನ್ನ ನಾವು ಈ ಕಾತ್ಯಾಯಿನಿ ಏನು ಆ ಒಂದು ರಾಕ್ಷಸನ ವಧೆಗೆ ಸಜ್ಜಾಗಿ ನಿಲ್ತಾಳೆ, ಆಗ ತಯಾರಿಕೆಯ ಆ ಅಂಶದಲ್ಲಿ ನಾವು ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಬಹುದಾಗಿದೆ. ಮತ್ತು ಇದನ್ನೇ ಸರಿಯಾದ ರೀತಿಯಲ್ಲಿ ಗುರಿ ಸಾಧನೆಗೆ ಬೇಕಾಗುವ ಅಂಶಗಳನ್ನ ರೂಢಿಸ್ಕೊಳ್ಳೋದನ್ನೇ, ಆ ಒಂದು ಪುಟ್ಟ ಅಂಶವನ್ನೇ ಆಕೆಗೆ ನಾವು ಪ್ರಾಬಬ್ಲಿ ಒಂದು ಆಫರಿಂಗ್ ತರ ಕೊಡ್ಬೋದಾಗಿದೆ ಅಂತ ನನಗನ್ಸುತ್ತೆ. ವೆಲ್, ಅಮ್ಮನವರ ಈ ಸುಂದರವಾದ ಅವತಾರಗಳಲ್ಲಿ ಏಳನೇ ಅವತಾರವಾಗಿ ಆಕೆ ಕಾಳರಾತ್ರಿಯ ರೀತಿ ಕಾಣಿಸ್ಕೊಳ್ತಾಳೆ. ಎಷ್ಟೋ ಜನಕ್ಕೆ ಕಾಳಿ ಅಂದ ತಕ್ಷಣ ಭಯ ಆಗುತ್ತೆ, ಆದ್ರೆ ಇಲ್ಲಿ ಭಯವನ್ನ ಭೇದಿಸುವ ರಹಸ್ಯವನ್ನೇ ಆ ಒಂದು ಕಾಳಿ ತನ್ನ ಅವತಾರದ ಮೂಲಕ ಹೇಳ್ತಾ ಇದ್ದಾಳೆ. ಆಕೆ ನೋಡೋಕೆ ಎಷ್ಟು ಘೋರವಾಗಿದ್ದಾಳೆ ಅಂತ ಅನ್ಸಿದ್ರು ಒಳಗಡೆ ಇರೋದು ಆ ಮಾತೃ ಸ್ವರೂಪಿಣಿಯೇ. ಆದ್ರಿಂದ ಇಲ್ಲಿ ನಮಗೆ ಕಲಿಯೋಕೆ ಸಿಗ್ತಾ ಇರುವಂತಹ ಅಂಶ ಏನು? ಯಾಕೆ ಬಂತು ಭಯ? ಭಯದ ಮೂಲ ಎಲ್ಲಿದೆ? ಭಯದ ಮೂಲ ಅಜ್ಞಾನದಲ್ಲಿದೆ. ಈಗ ನಂಗೆ ಏನೋ ಆಗ್ಬಿಡುತ್ತೆ ಅನ್ನೋ ಭಯನೋ ಅಥವಾ ಆಗ್ತಾ ಇಲ್ಲ ಅನ್ನೋ ಭಯನೋ, ಇದೆಲ್ಲ ಸ್ವಲ್ಪ ನಾವು ಸಮಾಧಾನವಾಗಿ ಆರೋಗ್ಯಕರವಾಗಿ ಯೋಚನೆ ಮಾಡೋಕೆ ಶುರು ಮಾಡಿದ್ರೆ, ಇದು ನನ್ನ ಭ್ರಮೆ ಅಷ್ಟೇ, ಇದು ನಾನು ತಪ್ಪು ತಿಳ್ಕೊಂಡಿದ್ದೆ ಅಷ್ಟೇ, ಇದು ನಾನು ತಪ್ಪು ಮಾಡಿದ್ದೆ ಅದಕ್ಕೆ ನಂಗೆ ಭಯ ಆಯಿತು, ಇದೆಲ್ಲ ನಮಗೆ ಎಳೆ ಎಳೆಯಾಗಿ ಅರ್ಥ ಆಗಕ್ಕೆ ಶುರುವಾಗತ್ತೆ ಅಲ್ವಾ? ಸೊ ಭಯವನ್ನ ಭೇದಿಸಲು ಬೇಕಾಗುವಂತಹ ಶಕ್ತಿಯನ್ನ ಕೊಡುವವಳೇ ಆ ಕಾಳರಾತ್ರಿ ತಾಯಿ. ಇಲ್ಲಿ ತುಂಬಾ ಮುಖ್ಯವಾಗಿ ನಾವು ಇನ್ನೊಂದು ಅಂಶ ಅರ್ಥ ಮಾಡ್ಕೊಳ್ಬೇಕು. ನಕಾರಾತ್ಮಕ ಶಕ್ತಿಗಳನ್ನ ಆಕರ್ಷಣೆ ಮಾಡೋರಲ್ಲಿ ಎಷ್ಟೋ ದ್ವಂದ್ವ ಇರುತ್ತೆ. ಅಯ್ಯೋ, ಆ ನಕಾರಾತ್ಮಕತೆಯನ್ನು ಹೇಗಪ್ಪ ತೆಗೆಯೋದು, ಈ ನೆಗೆಟಿವಿಟಿನ ಹೇಗಪ್ಪ ರಿಲೀಸ್ ಮಾಡೋದು ಅಂತ. ಅದಕ್ಕೆಲ್ಲ ಕಾಳಿ ಸಹಾಯ ಮಾಡ್ತಾಳೆ ಅನ್ನೋದು ನಮಗ್ ಗೊತ್ತಿದೆ. ಆದ್ರೆ ಇಲ್ಲಿ ಆರಾಧನೆ ಮಾಡ್ತಾ ಮಾಡ್ತಾ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನ್ ಗೊತ್ತಾ? ಈ ನಕಾರಾತ್ಮಕತೆಯನ್ನ ಅಟ್ರಾಕ್ಟ್ ಮಾಡಿದ್ಯಾಕೆ ನೀವು? ಅದು ಇಲ್ಲಿ ಪ್ರಮುಖ ಪ್ರಶ್ನೆ. ಅದಕ್ಕೆ ಉತ್ತರವನ್ನು ಹುಡುಕ್ತಾ ಹುಡುಕ್ತಾನೆ ನಾವು ದೇವಿಗೆ ಇನ್ನೂ ಹತ್ರ ಆಗಬಹುದು. ಅಂದ್ರೆ ಅಷ್ಟೆಲ್ಲ ವಿಷಯಗಳಿದೆ, ಅಷ್ಟೆಲ್ಲ ಜ್ಞಾನ, ಸಮೃದ್ಧತೆ, ಪ್ರೀತಿ, ಈ ಎಲ್ಲ ವೈವಿಧ್ಯಮಯವಾದ ಅಂಶಗಳಿರ್ಬೇಕಾದ್ರೆ ಕೆಟ್ಟದನ್ನೇ ಆಕರ್ಷಣೆ ಮಾಡುವಂತ ಮನಸ್ಥಿತಿ ನನಗ್ಯಾಕೆ ಬಂತು? ಹಾಗಾದ್ರೆ ಅದರ ಮೂಲ ಏನು? ಇದನ್ನ ಅರ್ಥ ಮಾಡ್ಕೊಂಡು ಅದನ್ನ ಕಿತ್ತು ಹೋಗೋಕ್ಕೋಸ್ಕರನೇ ಅಮ್ಮನವರು ಈ ಅವತಾರದಲ್ಲಿ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಎರಡರಿಂದ ಒಂದಾಗುವ, ಅಂದ್ರೆ ಆ ದ್ವಂದ್ವದಿಂದ ಆ ಒಂದು ಸ್ಪಷ್ಟತೆಯನ್ನ ಪಡೆಯುವ ಈ ಮಾರ್ಗದ ಆ ಆನಂದ ಏನಿದೆ, ಆ ಧೈರ್ಯ ಏನಿದೆ, ಅದನ್ನೇ ನಾವು ಆಕೆಗೆ ಸಮರ್ಪಣೆ ಅಂತ ಕೊಡಬಹುದು. ಆದ್ರಿಂದ ಕಾಳರಾತ್ರಿ ಅವತಾರ ಏನಿದೆ ಅದು ಅಜ್ಞಾನದಿಂದ, ನಕಾರಾತ್ಮಕತೆಯಿಂದ ಜ್ಞಾನದ ಕಡೆಗೆ, ಬೆಳಕಿನ ಕಡೆಗೆ ಹೋಗುವಂತ ಸುಂದರವಾದ ಅನುಭವವನ್ನ ಸೂಚಿಸುತ್ತೆ ಸೂಕ್ಷ್ಮವಾಗಿ ಗಮನಿಸಿದಾಗ. ಇನ್ನು ನಮಗೆ ಗೌರಿ ತುಂಬಾ ಹತ್ತಿರದ ಒಂದು ಭಾವನೆಯನ್ನ ಕೊಡುವಂತಹ ಅವತಾರ ಅಲ್ವಾ? ಸೊ ಗೌ ಅನ್ನೋದಕ್ಕೆ ವೇದದಲ್ಲಿ ಸಾಕಷ್ಟು ಸುಂದರವಾದ ಅರ್ಥಗಳಿವೆ. ರೇ ಆಫ್ ಲೈಟ್, ಜ್ಞಾನದ ಕಿರಣ ಅನ್ನೋ ರೀತಿಯಲ್ಲಿ ಪ್ರಮುಖವಾಗಿ ನಾವು ವೇದಗಳ ಮೂಲಕ ಗ ಅನ್ನುವಂತಹ ಆ ಒಂದು ಅಕ್ಷರದ ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಗೌರಿಯ ಅವತಾರವನ್ನ ನಾವು ಆರಾಧನೆ ಮಾಡ್ತಾ ಮಾಡ್ತಾ ಮೈರೂಡಿಸ್ಕೊಂಡಾಗ ಅಲ್ಲಿ ಒಂದು ಅದ್ಭುತವಾದ ಸ್ಪಷ್ಟತೆ ಉದ್ಭವ ಆಗುತ್ತೆ. ಅದೇನ್ ಗೊತ್ತಾ? ಜಗನ್ಮಾತೆ ಎಲ್ಲರನ್ನೂ ಸಮಾನವಾಗಿ ನೋಡ್ತಾಳೆ ಅನ್ನೋ ಅಂಶ. ಇದು ಕೇಳೋಕೆ ಸುಲಭ ಅನ್ಸಿದ್ರು ರೂಢಿಸ್ಕೊಳ್ಳೋಕೆ ತುಂಬಾ ಕಷ್ಟ. ಏನಂತೀರಾ? ಯಾಕೆ ಅಂದ್ರೆ, ಅಯ್ಯೋ ನನಗೆ ಕಷ್ಟ ಕೊಟ್ಬಿಟ್ನಲ್ಲ ದೇವ್ರು, ದೇವ್ರಿಗೆ ಯಾಕಪ್ಪ ನನ್ ಮೇಲೇನೆ ಕೆಟ್ಟ ದೃಷ್ಟಿನ, ದೇವ್ರು ನನ್ನಿಂದನೇ ಬಿದ್ದಿದ್ದಾನೆ ಅಂತ ಅನ್ಸುತ್ತೆ, ಹೋಗಿ ಹೋಗಿ ದೇವ್ರು ನನ್ನನ್ನು ಈ ತರ ಸಿಕ್ಕಾಕ್ಸಿದ್ನಲ್ಲ, ಈ ತರ ಬಾಯಿ ಮಾತಿಗೆ ನಾವು ಎಷ್ಟೋ ಸಾರಿ ಎಲ್ಲೋ ಒಂದು ಅಗೋಚರವಾದ ಶಕ್ತಿ ನನ್ನನ್ನು ಕಾಪಾಡ್ತಾ ಇದೆ, ನಾನು ಮಾಡೋ ತಪ್ಪುಗಳನ್ನ ಸತತವಾಗಿ ಕ್ಷಮಿಸ್ತಾ ಇದೆ, ನನಗೆ ಮತ್ತೆ ಮತ್ತೆ ಅವಕಾಶಗಳನ್ನ ಕೊಡ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋದು ಬದಲು ದೇವರೇ ನನಗೆ ಕಷ್ಟ ಕೊಟ್ಟಿದ್ದಾನೆ ಅನ್ನೋ ರೀತಿಯಲ್ಲಿ ಮಾತಾಡ್ತೀವಿ. ಎಷ್ಟೋ ಸತಿ ಎಷ್ಟೋ ಜನ ಅದನ್ನು ನಂಬಿರ್ತಾರೆ ಕೂಡ. ಆದ್ರೆ ಇಲ್ಲಿ ಆ ಸಮಾನ ಮನೋಭಾವನೆಯನ್ನು ಉಳ್ಳವಳು ತಾಯಿ, ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸ್ತಾಳೆ. ಅಷ್ಟೇ ಅಲ್ಲ, ಆಕೆ ಯಾವಾಗ್ಲೂ ಸಿದ್ಧವಾಗಿದ್ದಾಳೆ ನಮ್ಮ ನಕಾರಾತ್ಮಕ ಕರ್ಮಗಳನ್ನ ತೆಗೆದು ಒಳ್ಳೆತನದಲ್ಲಿ ನಮ್ಮನ್ನ ಇರಿಸಿ ಮತ್ತೆ ಮತ್ತೆ ಕ್ಷಮಿಸಿ ಮತ್ತೆ ಮತ್ತೆ ಅಸಂಖ್ಯಾತ ಅವಕಾಶಗಳನ್ನ ಕೊಟ್ಟು ಉದ್ಧಾರದ ಕಡೆಗೆ ಕರ್ಕೊಂಡು ಹೋಗಕ್ಕೆ ಹಲವಾರು ರೀತಿಯಲ್ಲಿ ಆಕೆ ಸತತವಾಗಿ ಸಹಾಯ ಮಾಡ್ತಾನೆ ಇದ್ದಾಳೆ ಅಂತ ಅರ್ಥ ಮಾಡ್ಕೊಂಡು ಆ ಜ್ಞಾನದ ಕಿರಣದ ಸಹಾಯದಿಂದ ಆ ಪವಿತ್ರವಾದ ಅಂಶದ ಒಂದು ಅನುಭವ ಪಡೆಯೋದಿದೆಯಲ್ಲ, ಅದನ್ನ ನಾವು ಗೌರವ ಆರಾಧನೆ ಮೂಲಕ ಮಾಡಬಹುದು. ಅಫ್ಕೋರ್ಸ್ ನಾವು ಪೌರಾಣಿಕ ಕಥೆಗಳಲ್ಲಿ ಇದನ್ನ ಹಲವಾರು ರೀತಿಯಲ್ಲಿ ನೋಡಬಹುದು. ಆದ್ರೆ ದೇವರು ವಾಸ್ತವದಲ್ಲಿ ಯಾರು ಅನ್ನುವಂಥ, ಅಂದ್ರೆ God is that all pervading benevolent force ಅಂತ ಹೇಳ್ತೀವಿ. ಎಲ್ಲ ಒಂದು ವಿಶ್ವವನ್ನು ಆವರಿಸಿರುವಂಥ ಸಕಾರಾತ್ಮಕ ಅಂಶ, ಅದು ಧನಾತ್ಮಕ ಅಂಶ. ಅಲ್ಲಿ ಮತ್ತೆ ನಾವೇನೋ ಕೆಣಕು ಹುಡ್ಕೋದು, ಅಥವಾ ಕೆಲವರು ಹೇಳ್ತಾ ಇರ್ತಾರೆ, ಮೇಡಮ್ ನಾನು ಇದು ಮಾಡಲಿಲ್ಲ ಅಂದರೆ ದೇವ್ರು ಪನಿಷ್ ಮಾಡಿಬಿಡ್ತಾನೆ ಅಂತ ಭಯ ಆಗುತ್ತೆ, ಈ ಹರಕೆ ತೀರಿಸಲಿಲ್ಲ ಅಂದರೆ ನನಗೇನೋ ಕೆಟ್ಟದಾಗ್ಬಿಡುತ್ತೆ ಅಂತ ನನಗೆ ಟೆನ್ಷನ್ ಆಗುತ್ತೆ, ಅಥವಾ ನಾನು ಕೈ ತೊಳೆದಿರಲಿಲ್ಲ ಹಾಗೆ ಹೋಗ್ಬಿಟ್ಟು ದೇವ್ರ ವಿಗ್ರಹ ಮುಟ್ಬಿಟ್ಟೆ, ಸೊ ನನಗೇನೋ ಕೆಟ್ಟದಾಗ್ಬಿಡುತ್ತೆ. ಸೊ ಇಲ್ಲಿ ಈ ಥರದ ಅಂಶಗಳ ಒಂದು ಏನು ಬಂಧನದ ಒಳಗಡೆ ನಾವು ದೇವ್ರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ, ಅದನ್ನು ಮೀರಿ ಆ ಗೌರಿಯನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವೇ ನವರಾತ್ರಿಯ ಸುಂದರವಾದ ಎಂಟನೇ ಅವತಾರದಲ್ಲಿ ಗೌರಿಯ ಆರಾಧನೆಗೆ ನಾವು ನಿಜವಾಗ್ಲೂ ಸುಲಭವಾಗಿ ಒಂದು ಅರ್ಥವನ್ನು ಕೊಡ್ಬೋದಾಗಿದೆ. ಇದನ್ನೇ ಆಕೆಗೆ ಈ ನಿಷ್ಕಲ್ಮಶವಾದ ಪ್ರೀತಿ, ಆರಾಧನೆ, ಭಕ್ತಿಯನ್ನೇ ನಾವು ಸಮರ್ಪಣೆಯಾಗಿ ಕೊಡ್ಬೋದಾಗಿದೆ. ಇನ್ನು ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಈ ಎಲ್ಲ ದೇವತೆಗಳ ಆರಾಧನೆ ಮಾಡ್ತಾ ಮಾಡ್ತಾ ನಮಗೆ ಸಿಗುವಂತಹ ಪರಿಪೂರ್ಣತೆ ಏನಿದೆ, ಪರ್ಫೆಕ್ಷನ್ ಅಂತ ಕರಿತೀವಿ, ಅದನ್ನೇ ನಾವು ಸಿದ್ಧಿದಾತ್ರಿಯ ಅಂಶ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೂಕ್ಷ್ಮವಾಗಿ ಗಮನಿಸೋದಾದ್ರೆ. ಆದ್ರೆ ಇಲ್ಲಿ ಒಂದು ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಅದೇನಪ್ಪಾ ಅಂದ್ರೆ, ನಮಗೆ ಏನೋ ಒಂದು ತಿಳ್ಕೊಂಡ್ಬಿಟ್ಟಿದೀವಿ ಅಥವಾ ನಾನು ಪಡ್ಕೊಂಡ್ಬಿಟ್ಟಿದ್ದೀನಿ ಅಂದ ತಕ್ಷಣ ನಮ್ಗೆ ಅಹಂ ಬರುತ್ತೆ, ನಾನೇ ಮಾಡಿದ್ದು ಅಂತ ಅನ್ಸುತ್ತೆ. ನಮ್ಮ ವೇದ ಗುರುಗಳು ಕಶ್ಯಪ್ ಸರ್ ಅವ್ರು ಯಾವಾಗಲೂ ಹೇಳೋರು, ನಾನೇ ಇದನ್ನೆಲ್ಲ ಬೆಳೆದೆ, ನಾನೇ ತೋಟ ಮಾಡಿದೆ ಅಂತ ಹೇಗೆ ಹೇಳಕ್ ಸಾಧ್ಯ? ಅಮ್ಮಮ್ಮ ಅಂದ್ರೆ ನೀನೊಂದು ಬೀಜ ಬಿತ್ತಿರ್ತೀಯ, ಅದಕ್ಕೊಂದು ನಾಲ್ಕು ಸತಿ ನೀರು ಹಾಕಿರ್ತೀಯ, ಆದ್ರೆ ನಿನ್ನ ಕೈಲಿ ಹೂವು ಮಾಡೋಕ್ಕೆ ಸಾಧ್ಯನಾ? ಆ ಹಣ್ಣನ್ನು ತಯಾರಿಸೋಕ್ಕೆ ಸಾಧ್ಯನಾ? ಇಲ್ಲ. ಸೊ ನೀನು ಮಾಡಿದೆ ಅಂತ ಹೇಗೆ ಹೇಳಕ್ ಸಾಧ್ಯ ಅಂತ. ಹಾಗೆ ನಾನೇ ಇದನ್ನು ಮಾಡಿದೆ ಅಂತ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ ತಕ್ಷಣ ನಮಗೆ ಏನು ಎರಡು ಕೊಂಬು ಅಥವಾ ಅಹಂ ಬರುತ್ತೆ. ಅದು ಬಂದಾಗ್ಲೂ ಇದು ನೀನು ಮಾಡಿದ್ದಲ್ಲ, ನೀನು ಅದಕ್ಕೊಂದು ಮಾಧ್ಯಮ ಅಷ್ಟೇ ಅನ್ನುವಂಥ ಅರಿವನ್ನು ಮೂಡಿಸ್ತಾಳೆ. ಮತ್ತೆ ನಮ್ಮನ್ನ ಶಿಲ್ ಗ್ರೌಂಡಸ್, ಆ ವಾಸ್ತವಕ್ಕೆ ತಗೊಂಡು ಬರೋಳು ಆಕೆನೆ. ಅಥವಾ ನಾನು ಯೂಸ್ಲೆಸ್ಸು, ನಾನು ವರ್ತ್ಲೆಸ್ಸು, ನಾನು ಏನಕ್ಕೂ ಲಾಯಕ್ಕಿಲ್ಲ, ನನ್ನ ಕೈಲಿ ಏನೂ ಸಾಧ್ಯ ಇಲ್ಲ ಅಂತ ಅನ್ನೋರ್ಗು ಆಕೆ ಮತ್ತೆ ಆ ಒಂದು ಸಿದ್ಧಿಯನ್ನು ಪಡ್ಕೊಳ್ಳೋಕೆ ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾಳೆ. ಸೊ ಈ ಒಂದು ಸಮತೋಲನದ ಮಾರ್ಗದಲ್ಲಿ, ಮಧ್ಯ ಮಾರ್ಗದಲ್ಲಿ ಅಮ್ಮನವರು ಈ ಎಲ್ಲ ಗುಣಗಳನ್ನು ನಾವು ಹೇಗೆ ಸುಲಭವಾಗಿ ಸರಳವಾಗಿ ಮೈರೂಢಿಸ್ಕೊಂಡು ನಮ್ಮ ಉದ್ಧಾರವನ್ನೇ ಆಕೆಗೆ ಸಮರ್ಪಣೆಯನ್ನಾಗಿ ಮಾಡಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಸಹಾಯ ಮಾಡ್ತಾ ಇದ್ದಾಳೆ. ನವರಾತ್ರಿಯ ಕತೆಗಳು ಅಥವಾ ಬೊಂಬೆ ಇಡುವಂಥದ್ದು ಅಥವಾ ಬೇರೆ ಬೇರೆ ನೈವೇದ್ಯ ಮಾಡುವಂಥದ್ದು, ಬೇರೆ ಬೇರೆ ಬಣ್ಣದ ಉಡುಪನ್ನು ಹಾಕೊಳ್ಳೋದು, ಮಂತ್ರ ಪಠಣ ಮಾಡೋದು, ಇದೆಲ್ಲ ಸುಂದರವಾದ ವಿಷಯ. ಆದರೆ ಅದರ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಏನು ನಡೀತಾ ಇರಬೇಕು, ನಮ್ಮ ಒಳಗಡೆ ಇರೋ ಮಹಿಷಾಸುರನ್ನ ನಾವೇ ಗುರುತಿಸಿ ಈ ರೀತಿಯಾಗಿ ವಧೆ ಮಾಡಿ ಆ ಒಂದು ವಿಜಯದಶಮಿಯನ್ನು ನಾವೇ ಆಚರಣೆ ಮಾಡಬೇಕು ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡಾಗ ನವರಾತ್ರಿಗೆ ನಿಜವಾಗ್ಲೂ ಒಂದು ಒಳ್ಳೆ ಮೆರುಗು ಮತ್ತು ನಮ್ಮ ಜೀವನಕ್ಕೆ ಒಂದು ಮಹತ್ತರವಾದ ತಿರುವನ್ನು ಆ ದೇವಿ ದಯಪಾಲಿಸ್ತಾಳೆ. ಏನಂತೀರಾ? ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ನವರಾತ್ರಿಯನ್ನ ವಿಶೇಷವಾಗಿ ಆಚರಣೆ ಮಾಡೋಕ್ಕೆ ಈ ಮಾಹಿತಿ ಅವ್ರಿಗೆ ಉಪಯೋಗ ಆಗಬಹುದು. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ, ಇನ್ನೊಂದು ಔಷಧರಹಿತ ಚಿಕಿತ್ಸೆ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನವರಾತ್ರಿ ಹಬ್ಬದ ಶುಭಾಶಯಗಳು. ಜೈ ದುರ್ಗೆ.